ಸೊ ನಾನಿವತ್ತು ನಿಮ್ಗೆ 2020ರಲ್ಲಿ ನಡೆದಂತಹ ಮುರಾರ್ಜಿ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡ್ತಾ ಹೋಗ್ತಾನೆ. ಮೊಟ್ಟ ಮೊದಲಿಗೆ ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. First question is the correctly spelled word among the following is. The correctly spelled word, ಇಲ್ಲಿ ಕೊಟ್ಟಿರುವಂತಹ ಪದವನ್ನ, ಸರಿಯಾದ ಒಂದು ಪದವನ್ನ ನಾವು ಏನ್ ಮಾಡ್ತಾ ಹೋಗ್ಬೇಕು? ಸೆಲೆಕ್ಟ್ ಮಾಡ್ತಾ ಹೋಗ್ಬೇಕು. ಸೊ ಇಲ್ಲಿ ಕರೆಕ್ಟ್ ವರ್ಡ್ ಯಾವ್ದಿದೆ? ಟ್ರೀಟ್, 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 ಟ್ರೀಟ್ ಅಂತ ಕೊಟ್ಟಿದಾರಲ್ವಾ? ಕರೆಕ್ಟ್ ಪದ ಯಾವ್ದಿದೆ? ಕರೆಕ್ಟ್ ವರ್ಡ್ ಯಾವ್ದಿದೆ? So option C. So option C, option C ಏನಿದೆ? ಟ್ರೀಟ್ ಅಂತ ಇದೆ. ಟ್ರೀಟ್ ಮೀನ್ಸ್ ಏನು? ಚಿಕಿತ್ಸೆ ಕೊಡುವಂತದ್ದಾಗಿರ್ಬೋದು, ಟ್ರೀಟ್ಮೆಂಟ್ ಚಿಕಿತ್ಸೆ ಕೊಡುವಂತದ್ದಾಗಿರ್ಬೋದು. ಟ್ರೀಟ್ ನಮ್ಮನ್ನ ಯಾವ ರೀತಿ ನಡೆಸ್ಕೋತಾರೆ, ಟ್ರೀಟ್ ಮಾಡೋ ರೀತಿ ಆಗಿರ್ಬೋದು, ಯಾವ ರೀತಿ ನಿಮ್ಮನ್ನ ಟ್ರೀಟ್ ಮಾಡಿದ್ರು ಅಂತ ಕೇಳ್ಬೋದು ಅಲ್ವಾ? ಸೊ ಇಲ್ಲಿ ಟ್ರೀಟ್ ಅಂತ ವರ್ಡ್ ಇದೆ ಅಲ್ವಾ? ಟ್ರೀಟ್ ಅನ್ನೋ ವರ್ಡ್ ಅನ್ನ ನೋಡೋದಾದ್ರೆ ಈ ಒಂದು ಪದಗಳಲ್ಲಿ ಡಿಫ್ರೆಂಟ್ ವರ್ಡ್ಸ್ ಬರ್ತಾ ಹೋಗುತ್ತೆ. For example great, great means ಶ್ರೇಷ್ಠವಾಗಿರುವಂತದ್ದು. Treat means treat ಅಥವಾ ಟ್ರೀಟ್ಮೆಂಟ್ ನಡೆಸ್ಕೊಳ್ಳೋ ಅಂತದ್ದಾಗಿರ್ಬೋದು ಅಲ್ವಾ? ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಯಾವ್ದಿದೆ? Treat. Option is the right answer. First question ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಸೊ ಎರಡನೇ ಕ್ವಶನ್ ನೋಡ್ತಾ ಹೋಗೋಣ. Second question, the prefix for the word selfish is. ಇಲ್ಲಿ ಸೆಲ್ಫಿಶ್ ಅನ್ನೋ ವರ್ಡ್ಗೆ ನಾವೇನನ್ನ ಕೇಳ್ತಾ ಇದಾರ? ಪ್ರಿಫಿಕ್ಸ್ ನ ಆಡ್ ಮಾಡುವಂತದ್ದು. ಸೊ ಫಸ್ಟ್ ಆಫ್ ಆಲ್ ನಾವು ಪ್ರಿಫಿಕ್ಸ್ ಅಂದ್ರೆ ಏನು, what is the meaning of prefix ಅಲ್ವಾ? ಪ್ರಿಫಿಕ್ಸ್ ಅಂದ್ರೆ ಏನು ಅಂತ ತಿಳ್ಕೊಂತ ಹೋಗೋಣ. So prefix and suffix. Prefix and suffixes ಅನ್ನೋ ವರ್ಡ್ ಅನ್ನ ನಾವು ಫಸ್ಟ್ ಆಫ್ ಆಲ್ ಮೀನಿಂಗ್ ತಿಳ್ಕೊಳ್ತಾ ಹೋಗೋಣ. ಸೊ ಪ್ರಿಫಿಕ್ಸ್ ಅಂದ್ರೆ ಏನು? ಒಂದ್ ವರ್ಡ್ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಒಂದ್ ವರ್ಡ್ ತಗೊಳ್ಳೋಣ, ಹ್ಯಾಪಿ. ಸೊ ಇಲ್ಲಿ ನಾನು ಹ್ಯಾಪಿ ಅನ್ನೋ ಒಂದು ವರ್ಡ್ ಅನ್ನ ತಗೊಂಡಿದ್ದೀನಿ. ಸೊ ಇಲ್ಲಿ ಒಂದು ವರ್ಡ್ ಬಿಫೋರ್ ನಾವು ಆಡ್ ಮಾಡುವಂತದ್ದು. ಸೊ ಏನು word before, sorry question change ಆಗಿದೆ, sorry. The prefix for the word is. So ಇಲ್ಲಿ ಪ್ರಿಫಿಕ್ಸ್ ಅನ್ನೋ ಒಂದು ಪದಕ್ಕೆ ನಾವು ಏನ್ ಮಾಡ್ಬೇಕು?
ಸಾರಿ ಗೈಸ್, ಇಲ್ಲಿ ನಾವು ಪ್ರಿಫಿಕ್ಸ್ ಅನ್ನ ಆಡ್ ಮಾಡುವಂತದ್ದು. ಸೊ ಸೆಲ್ಫಿಶ್ ಅಲ್ವಾ? ಸೆಲ್ಫಿಶ್ ಮೀನ್ ಇನ್ ಕನ್ನಡ ಸ್ವಾರ್ಥಿ ಅಲ್ವಾ? ಸೊ ಇದಕ್ಕೆ ನಾವು ಏನನ್ನ ಮಾಡ್ಬೇಕು? ಆಡ್ ಮಾಡ್ಬೇಕು ಪ್ರಿಫಿಕ್ಸ್ ನ ಅಲ್ವಾ? ಸೊ ಪ್ರಿಫಿಕ್ಸ್ ಮೀನಿಂಗ್ ತಿಳ್ಕೊಳ್ತಾ ಹೋಗೋಣ. First prefix and suffix. So ಇಲ್ಲಿ ಪ್ರಿಫಿಕ್ಸ್ ಅಂದ್ರೆ ಏನು? ಒಂದು ವರ್ಡ್ ಬಿಫೋರ್, ಈಗ ಫಾರ್ ಎಕ್ಸಾಂಪಲ್ ಹ್ಯಾಪಿ ಅಂತ ತಿಳ್ಕೊಳ್ಳೋಣ. ಆ ವರ್ಡ್ ಬಿಫೋರ್ ನಾವು ಏನನ್ನ ಆಡ್ ಮಾಡ್ಬೇಕು? ವರ್ಡ್ ಅನ್ನ ಆಡ್ ಮಾಡುವಂತದ್ದು. ಇಲ್ಲಿ ನಾನು ಅನ್ ಅನ್ನೋದನ್ನ ಆಡ್ ಮಾಡಿದೀನಿ. ಹ್ಯಾಪಿ ಸಂತೋಷವಾಗಿರುವಂತದ್ದು, ಅನ್ಹ್ಯಾಪಿ ಸ್ಯಾಡ್ನೆಸ್ ಅಲ್ಲಿ ಇರುವಂತದ್ದು ಅಲ್ವಾ? ಸಂತೋಷದಿಂದ ಇಲ್ಲದೆ ಇರುವಂತದ್ದು. ಸೊ ವರ್ಡ್ ಬಿಫೋರ್ ನಾವು ಆಡ್ ಅನ್ನ ಮಾಡುವಂತದ್ದು ಪ್ರಿಫಿಕ್ಸ್. ಫಾರ್ ಎಕ್ಸಾಂಪಲ್ ಇನ್ನೊಂದು ತಗೊಳ್ಳೋಣ. ಫೇರ್ ಅಂತ ಇದೆ, ಅಂದ್ರೆ ನ್ಯಾಯ. ಏನನ್ನ ಆಡ್ ಮಾಡ್ಬೇಕು? ಅನ್ಫೇರ್, ಅನ್ಯಾಯ ಅಲ್ವಾ? ನೆಕ್ಸ್ಟ್ ಈಸಿ, ಅನ್ಈಸಿ, ಸುಲಭವಾಗಿರುವಂತದ್ದು, ಅಸುಲಭವಾಗಿರುವಂತದ್ದು. ಸೊ ಇವೆಲ್ಲ ಏನಾಗ್ತಾ ಹೋಗುತ್ತಪ್ಪ ಅಂತಂದ್ರೆ ಪ್ರಿಫಿಕ್ಸ್ ಆಗ್ತಾ ಹೋಗುತ್ತಾ ಅಲ್ವಾ? ಸೊ ಈಗ ಸಫಿಕ್ಸಸ್ ನೋಡೋದಾದ್ರೆ, ಸಫಿಕ್ಸ್ ಅಂದ್ರೆ ಏನು? ಪ್ರಿಫಿಕ್ಸ್ ಸಫಿಕ್ಸ್ ಅಲ್ವಾ? ಸಫಿಕ್ಸಸ್ ಮೀನ್ ನಾವು ವರ್ಡ್ ಎಂಡಿಂಗ್ ಅಲ್ಲಿ ಆಡ್ ಮಾಡುವಂತದ್ದು, ಒಂದು ಪದದ ಎಂಡ್ ಅಲ್ಲಿ. ಫಾರ್ ಎಕ್ಸಾಂಪಲ್ ಹ್ಯಾಪಿ ಅಂತ ಇದೆ. ಹ್ಯಾಪಿ ಅಂತ ಇರೋದು ಹ್ಯಾಪಿನೆಸ್. ವರ್ಡ್ ಎಂಡಲ್ಲಿ ಹಾಕಿದ್ವಾ ನಾವು? ಎಂಡಲ್ಲಿ ಆಡ್ ಮಾಡಿದ್ವಾ? ನೆಕ್ಸ್ಟ್ ಕ್ವಿಕ್ ಅಂತ ಇದೆ. ಕ್ವಿಕ್ಲಿ ಎಲ್ವೈ ಆಡ್ ಮಾಡಿದ್ವಾ? ಸೊ ಇದು ಸಫಿಕ್ಸಸ್ ಆಗುತ್ತೆ. ಸೊ ನಮ್ಗೆ ಸಫಿಕ್ಸಸ್ ಅಂಡ್ ಪ್ರಿಫಿಕ್ಸಸ್ ಡಿಫ್ರೆನ್ಸ್ ಗೊತ್ತಾಗಿದೆ ಅನ್ಕೊಂತೀನಿ. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಯಾವುದು? ಸೆಲ್ಫಿಶ್ಗೆ unselfish. Option B is the right. Okay, next question. Third question. The book is kept dash the book. Book means ಪುಸ್ತಕ ಅಲ್ವಾ? ಕೆಪ್ಟ್. ಇಲ್ಲಿ V1, V2, V3 verb ಅನ್ನ ನೋಡ್ಕೊತಾ ಹೋಗೋಣ. ಸೊ ಇಲ್ಲಿ V1 ಏನ್ ಬರುತ್ತೆ? Keep, kept, kept. Keep means ಇಡುವಂಥದ್ದು, kept means ಇಟ್ಟಿರುವಂಥದ್ದು. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಸಾರಿ, ಸಾರಿ, ಕ್ವಶನ್ಸ್ ಚೇಂಜ್ ಆಗ್ತಾ ಇದೆ. The book is kept dash the bag. So ಇಲ್ಲಿ kept, V1, V2, V3 ನೋಡ್ಕೊಂತ ಹೋಗೋಣ. V1, V2, V3 ಅಂದ್ರೆ ಕೀಪ್, ಕೆಪ್ಟ್, ಕೆಪ್ಟ್ ಅಲ್ವಾ? V1 keep means ಇಟ್ಟಿರೋಂಥದ್ದು, kept already ಇಟ್ಟಿರುವಂತದ್ದು, ಕೀಪ್ ಈಗ ಇಡುವಂಥದ್ದು. ಸೊ ಇಲ್ಲಿ ನಾವೇನ್ ಯೂಸ್ ಮಾಡ್ತೀವಿ? The book is kept in the bag. In means ಒಳಗಡೆ, ಆನ್ ಮೀನ್ಸ್ ಮೇಲೆ ಅಲ್ವಾ? ಸೊ ನಾವು ಇನ್ ಅನ್ನೋದನ್ನ ಯೂಸ್ ಮಾಡ್ತೇವೆ. ಅರ್ಥ ಆಗ್ತಿದೆ ಅನ್ಕೊಂತೇನೆ. Next question, question number 4. A person who argues in the court. A person, person means ಒಬ್ಬ ವ್ಯಕ್ತಿ ಅಲ್ವಾ? ಆ ವ್ಯಕ್ತಿ, ಆರ್ಗ್ಯೂ ಮೀನ್ಸ್ ಏನು? ವಾದ ಮಾಡುವಂತದ್ದು. ಯಾರು, ಎಲ್ಲಿ? ಕೋರ್ಟ್ ಅಲ್ಲಿ. ಕೋರ್ಟ್ ಮೀನ್ಸ್ ನ್ಯಾಯಾಲಯದಲ್ಲಿ ಅಲ್ವಾ? ನ್ಯಾಯಾಲಯದಲ್ಲಿ ವಾದ ಮಾಡುವಂತ ವ್ಯಕ್ತಿಯನ್ನ ನಾವು ಏನಂತ ಕರಿತೀವಿ? ಆಪ್ಷನ್ ಎ ಜಡ್ಜ್, ನ್ಯಾಯಾಧೀಶರ, ಅಥವಾ ಲಾಯರ್ ವಕೀಲರ, ಆಫೀಸರ್ ಅಧಿಕಾರಿನ, ಅಥವಾ ಪೊಲೀಸ. ಸೊ ಇಲ್ಲಿ ಜಡ್ಜ್ ಅಂದ್ರೆ ಏನು? ತೀರ್ಮಾನ ಕೊಡೋ ಅಂತವ್ರು ಅಲ್ವಾ? ಲಾಯರ್ ವಕೀಲರು ಅಲ್ವಾ? ಸೊ ವಕೀಲರು ಏನ್ ಮಾಡ್ತಾರೆ? ವಾದ ಮಾಡ್ತಾರೆ, ಆರ್ಗ್ಯೂ ಮಾಡ್ತಾರೆ. So option B is the right. So next question ನೋಡ್ತಾ ಹೋಗೋಣ.
Next, fifth question. Arrange the words as you find them in a dictionary. ಡಿಕ್ಷನರಿಯಲ್ಲಿ ಇರುವಂತ ವರ್ಡ್ ನಿಘಂಟಿನಲ್ಲಿ ಇರೋ ರೀತಿ ಆಲ್ಫಾಬೆಟ್ಸ್ ವೈಸ್ ನಾವು ಇಲ್ಲೊಂದು ಕೆಲವೊಂದು ವರ್ಡ್ಸ್ ಕೊಟ್ಟಿದ್ದಾರೆ. ಆಲ್ಫಾಬೆಟ್ಸ್ ವೈಸ್ ಏನ್ ಮಾಡ್ತಾ ಹೋಗ್ಬೇಕು, ಅರೇಂಜ್ ಮಾಡ್ತಾ ಹೋಗ್ಬೇಕು. ಸೊ ಇಲ್ಲಿ ನೋಡೋದಂತದಂದ್ರೆ ಕೋಚ್ ಮ್ಯಾನ್ ಅಂತ ಕೊಟ್ಟಿದ್ದಾರೆ. ಕೋಚ್ ಮ್ಯಾನ್ ಮೀನ್ಸ್ ತರಬೇತಿದಾರ, ತರಬೇತಿ ಕೊಡೋ ಅಂತವನು. ಚೈಲ್ಡ್ಹುಡ್ ಅಂದ್ರೆ ಬಾಲ್ಯ, ಕರೇಜ್ ಧೈರ್ಯ, ಕೇರ್ಸ್ ಕಾಳಜಿ ಮಾಡುವಂತದ್ದು. ಸೊ ಇಲ್ಲಿ ಆಲ್ಫಾಬೆಟ್ಸ್ ವೈಸ್ ನೋಡ್ತಾ ಹೋದಾಗ ಕೇರ್ಸ್ ಎ ಆಲ್ಫಾಬೆಟ್ ಫಸ್ಟ್ ಇದೆಯಾ? So first one, next A, next ಯಾವ್ದು ಬರ್ತಾ ಹೋಗುತ್ತೆ? A B C D E F G H, H ಬರ್ತಾ ಹೋಗುತ್ತೆ ಅಲ್ವಾ? ಚೈಲ್ಡ್ಹುಡ್ ತಗೊಂತೀವಿ. ನೆಕ್ಸ್ಟ್ ಯಾವ್ದು ಬರುತ್ತೆ ಇಲ್ಲಿ? ಕೋಚ್ ಮ್ಯಾನ್ ಮತ್ತೆ ಕರೇಜ್ ಎರಡೇ ಉಳಿದಿದೆ. ಇಲ್ಲಿ second letter O, second letter ಇಲ್ಲಿ ಕೂಡ ಓ ಇದೆ, ಬಟ್ you ಇದೆ ಥರ್ಡ್ ಲೆಟರ್, ಇಲ್ಲಿ ಎ ಥರ್ಡ್ ಲೆಟರ್ ಇದೆ. ಫಸ್ಟ್ ಯಾವ ಲೆಟರ್ ಬರುತ್ತೆ? ಎ ಬರುತ್ತೆ. ಸೊ ನಾವ್ ಏನನ್ನ ತಗೋತೀವಿ? Coach man. Coach man next ಯಾವ್ದು ತಗೊಂತೀವಿ? ಕರೇಜ್ ತಗೊಂತೀವಿ. So option B is the right answer. Next, sixth question. He is a dash boy. Use suitable adjective. He is a dash boy. ಇಲ್ಲಿ ಅಡ್ಜೆಕ್ಟಿವ್ ಅನ್ನ ನಾವು ಕರೆಕ್ಟ್ ಆದ ಒಂದು ಅಡ್ಜೆಕ್ಟಿವ್ ಅನ್ನ ಆಡ್ ಮಾಡುವಂತದ್ದು. ಅಡ್ಜೆಕ್ಟಿವ್ ಅಂದ್ರೆ ಏನು? What is the meaning of adjective? ಅಂದ್ರೆ ನಾಮ ವಿಶೇಷಣ, ಅಂದ್ರೆ ಆ ಒಂದು ನಾಮಪದದ ವಿಶೇಷತೆಯನ್ನು ಗುರುತಿಸುವಂತದ್ದು. It describe the quality of nouns or pronouns. ಈಗ ನೌನ್ಸ್ ಅಂದ್ರೆ ಏನು? Noun it is the name of the person, place or things or idea. Pronoun ಅಂದ್ರೆ ಏನು? It is a word. It is a word. It is used to instead of nouns. Noun ನ ಬದಲಾಗಿ ಪ್ರನೌನ್ ನ ಯೂಸ್ ಮಾಡ್ತಾ ಹೋಗ್ತವೆ. ಫಾರ್ ಎಕ್ಸಾಂಪಲ್, ಈಗ ಶಂಕರ ಅಂತ ತಗೊಂತೀವಿ, ಇದು ಬಾಯ್ ಆಗುತ್ತೆ. ಶಂಕರ ಅನ್ನೋ ಪದದ ನೆಕ್ಸ್ಟ್ ಏನ್ ಯೂಸ್ ಮಾಡ್ತೀವಿ ಪ್ರನೌನ್ ಅಲ್ಲಿ? ಇ ಅಂತ ಯೂಸ್ ಮಾಡ್ತೀವಿ ಅಲ್ವಾ? ಗರ್ಲ್ಗೆ ಶ್ರೀದೇವಿ ಅಂತ ತಗೊಂತೀವಿ ಅನ್ಕೊಳ್ರಿ, ಆಗ ನಾವೇನ್ ಯೂಸ್ ಮಾಡ್ತೀವಿ? ಶಿ ಅಂತ ಯೂಸ್ ಮಾಡ್ತೀವಿ. I, she, E, V ಈ ರೀತಿ ಯೂಸ್ ಮಾಡ್ತಾ ಹೋಗ್ತೀವಿ ಪ್ರನೌನ್ಸ್ ನ. ಸೊ ಇಲ್ಲಿ is a dash boy, ಇಲ್ಲಿ ಅಡ್ಜೆಕ್ಟಿವ್ ಅಲ್ಲಿ ಯಾವ್ದು ವಿಶೇಷತೆಯನ್ನ ಗುರುತಿಸುತ್ತೆ? ಕ್ವಾಲಿಟಿ ಆಫ್ ನೌನ್, ಆ ಹುಡುಗನ ಕ್ವಾಲಿಟಿಯನ್ನ ನಾವು ಫೈಂಡ್ ಔಟ್ ಮಾಡುವಂತದ್ದು. ಯೂತ್ ಯುವಕರ, ಕ್ಲೆವರ್ ಜಾಣನ, ಯಂಗ್ ಯುವ, ಸ್ಮೂತ್ ಮೃದುವಾಗಿರುವಂತದ್ದು. ಸೊ ಇಲ್ಲಿ ನಾವು ಯಾವ್ದನ್ನ ಸೆಲೆಕ್ಟ್ ಮಾಡ್ಬೇಕು? ಆ ನೇಮ್ ಕ್ವಾಲಿಟಿ ಯಾವ್ದು ಕ್ವಾಲಿಟಿಯನ್ನ ಫೈಂಡ್ ಔಟ್ ಮಾಡುವಂತದ್ದು? Clever. Is a clever boy. ಆ ಹುಡುಗ ತುಂಬಾ ಜಾಣ ಹುಡುಗ. So option B is the right answer.
Next, seventh question. Beware of dogs, the sentence emphasizes. Beware of dogs ಅಂದ್ರೆ ನಾಯಿ ಇದೆ ಎಚ್ಚರಿಕೆ, ನಾಯಿ ಇದೆ ಎಚ್ಚರಿಕೆ. ಅಲ್ಲಿ ಕೊಟ್ಟಿರುವಂತ ಪದದಲ್ಲಿ ಎಂಫಸಿಸ್ ಯಾವುದು, ಏನ್ ಒತ್ತಿ ಹೇಳ್ತಾ ಇದ್ದಾರೆ, ಏನಕ್ಕೆ ಆ ರೀತಿ ಕೊಟ್ಟಿದ್ದಾರೆ? ಫಾರ್ ಎಕ್ಸಾಂಪಲ್ ಎ ಅನೌನ್ಸ್ಮೆಂಟ್, ಹಿಂಗ್ ಘೋಷಣೆ ಮಾಡಿದಾರಾ ನಾಯಿ ಇದೆ ಎಚ್ಚರಿಕೆ ಅಂತ, ಅಥವಾ ಸ್ಟೇಟ್ಮೆಂಟ್ ಹೇಳಿಕೆ ಕೊಟ್ಟಿದಾರಾ, ಅಥವಾ ಕಾಷನ್ ಎಚ್ಚರಿಕೆ ಕೊಟ್ಟಿದ್ದಾರಾ? ಎಸ್, ಎಚ್ಚರಿಕೆ ಕೊಟ್ಟಿದ್ದಾರಾ. ಇನ್ಸ್ಟ್ರಕ್ಷನ್ ಸಲಹೆ ಕೊಟ್ಟಿದ್ದಾರಾ ಅಥವಾ ಸೂಚನೆ ಕೊಟ್ಟಿದ್ದಾರಾ ಅನ್ನುವಂಥದ್ದು. ಸೊ ರೈಟ್ ಆನ್ಸರ್ ಯಾವುದು? ಕಾಷನ್, ಎಚ್ಚರಿಕೆ ಕೊಟ್ಟಿರುವಂತದ್ದು. ಬಿವೇರ್ ಆಫ್ ಡಾಗ್, ನಾಯಿ ಇದೆ ಎಚ್ಚರಿಕೆ. So answer is the right. Next, I cross the road carefully. Identify the kind of sentence. I cross the road carefully. ನಾನು ರಸ್ತೆಯನ್ನ ಕೇರ್ಫುಲ್ ಆಗಿ ಎಚ್ಚರಿಕೆಯಿಂದ ದಾಟ್ತೇನೆ. ಸೊ ಇಲ್ಲಿ ಯಾವ ಸೆಂಟೆನ್ಸ್ ಅಲ್ಲಿ ಕೊಟ್ಟಿದ್ದಾರೆ ಈ ಸೆಂಟೆನ್ಸ್ ನ ಅನ್ನೋದು? Simple present, simple past, perfect past, perfect present. ಯಾವ ಸೆಂಟೆನ್ಸ್ ಅಲ್ಲಿ ಕೊಟ್ಟಿದ್ದಾರೆ? ಈಗ ಪ್ರೆಸೆಂಟ್ ಪಾಸ್ಟ್ ಟೆನ್ಸ್ ಅಂದ್ರೆ ಏನು? Present tense is happening now, ಈಗ ಆಗುವಂತದ್ದು. Past tense it's already done, it's already completed within the time ಅಲ್ವಾ? ಸೊ ಇದು ಸಿಂಪಲ್ ಟೆನ್ಸ್ ಅಲ್ಲಿ ಇದೆ ಅಲ್ವಾ? ಸೊ ಇದು ಆನ್ಸರ್ ಯಾವ್ದಾಗಿರುತ್ತೆ? ಸಿಂಪಲ್ ಪಾಸ್ಟ್ ಟೆನ್ಸ್ ಆಗಿರುತ್ತೆ. Option B is the right answer. Okay, next question. Wash the dash before eating them. Wash means ತೊಳೆಯೋ ಅಂತದ್ದು, ಬಿಫೋರ್ ಮುಂಚೆ ಅಲ್ವಾ, ಆಫ್ಟರ್ ನಂತರ, ಈಟಿಂಗ್ ಮೀನ್ಸ್ ತಿನ್ನೋ ಅಂತದ್ದು, ದೆಮ್ ಅವುಗಳನ್ನ ಅಂತ ಅಲ್ವಾ? ಏನನ್ನ ತಿನ್ನೋಕ್ಕಿಂತ ಮುಂಚೆ ತೊಳಿಬೇಕು ಅನ್ನೋದು ಅಲ್ವಾ? ಟೇಬಲ್, ಇಲ್ಲಿ ಟೇಬಲ್ ಅನ್ನೋದು ನಾವು ಟೇಬಲ್ ತಿನ್ನೋಕ್ಕಾಗತ್ತಾ? ಇಲ್ಲಿ ದೆಮ್ ಅಂತ ಕೊಟ್ಟಿದ್ದಾರೆ, ಅವುಗಳನ್ನ ಅಂತ. ಬಟ್ ಇಲ್ಲಿ ಟೇಬಲ್ ಸಿಂಗ್ಯುಲರ್ ಇದೆ ಅಲ್ವಾ? ವಾಟರ್, ವಾಟರ್ನ ತಿನ್ನೋಕ್ ಬರುತ್ತಾ? ಡ್ರಿಂಕ್ ಮಾಡೋಕಷ್ಟೇ ಅಲ್ವಾ? ಸೊ ಫ್ರೂಟ್ಸ್, ದೆಮ್ ಇವುಗಳನ್ನ ಎಸ್ ಕೂಡ ಆಡ್ ಆಗಿದೆ, ಫ್ರೂಟ್ ಅಂತ ಒಂದೇ ಇಲ್ಲ, ಅಲ್ಲಿ ಎಸ್ ಕೂಡ ಆಡ್ ಆಗಿದೆ, ದೆಮ್ ಅಂತ ಯೂಸ್ ಮಾಡ್ಬೋದಲ್ವಾ? ಫ್ರೂಟ್ಸ್. ಬಾಲ್, ಚೆಂಡನ್ನ ತಿನ್ನೋಕ್ಕಾಗತ್ತಾ? ಇಲ್ಲ ಅಲ್ವಾ? So option C is right answer, fruits. Wash the fruits before eating them. ಹಣ್ಣುಗಳನ್ನ ತಿನ್ನೋಕ್ಕಿಂತ ಮುಂಚೆ ನಾವೇನ್ ಮಾಡ್ಬೇಕು? ತೊಳೆದು ತಿನ್ನಬೇಕು. ಓಕೆ, ಅರ್ಥ ಆಗಿದೆ ಅನ್ಕೋತೀನಿ. Next question.
Dash he came to school in time every day. He came to school in time every day. In time ಸರಿಯಾದ ಸಮಯಕ್ಕೆ, ಎವ್ರಿ ಡೇ ಪ್ರತಿದಿನ, ಅವನು ಪ್ರತಿದಿನ ಶಾಲೆಗೆ ಸರಿಯಾದ ಸಮಯಕ್ಕೆ ಬರುತ್ತಾನ ಅಂತ ಕ್ವಶನ್ ಮಾಡ್ಬೇಕಲ್ವಾ? ಸೊ ಇಲ್ಲಿ ಹ್ಯಾಸ್ ಅಥವಾ have use ಮಾಡಿದಾಗ ಏನು, ನಮ್ಮ ಹತ್ರ ಇದೆ ಅಂತ ಹೇಳಕ್ ಯೂಸ್ ಮಾಡ್ತೀವಿ. Do means ಮಾಡು ಅನ್ನೋದು. ಇಲ್ಲಿ ಇದು ಒಂದು ವರ್ಬ್ ಆಗತ್ತ. ಡಸ್ ಮಾಡ್ತಾನ, ಇಲ್ಲಿ ಕೂಡ ಕ್ವಶನ್ ಕೇಳ್ತಾ ಇರೋದು ಅಲ್ವಾ? So does he came to school in time every day? ಈ ಹುಡುಗ ಪ್ರತಿ ನಿತ್ಯ ಪ್ರತಿದಿನ ಸರಿಯಾದ ಸಮಯಕ್ಕೆ ಶಾಲೆಗೆ ಬರುತ್ತಾನ ಅಲ್ವಾ? Option D is the right. Okay ವಿದ್ಯಾರ್ಥಿಗಳೇ, ನಾನು ಇಷ್ಟೊತ್ತು ಹೇಳಿರುವಂತ ಕ್ವಶನ್ಸ್ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಸೊ ಇನ್ನು ಉಳಿದಂತಹ 10 ಕ್ವಶನ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೇನೆ. Thank you so much. Good night.